ನಿಂಬೆ ಸಸಿ ರೀ ಇದು.
ಹ್ಞೂ
ಇದು ನಿಂಬೆಗೆ ಹಿಂಗೆ ಈ ನಿಂಬೆಗೆ ಹೆಂಗೆ ಮಾಡಿವಪ್ಪ ಅಂದ್ರೆ,
ಹ್ಞೂ
ಮೊದಲು ಮೂಲತಃ
ಹ್ಞೂ
ನಾನು ಎಂಬತ್ತು ನಾಲ್ಕು ಎಂಬತ್ತೈದನೇ ಸಾಲಿನಾಗ ನಿಂಬೆಗಿ ಮಾಡಕ್ಕೆ ಚಾಲು ಮಾಡೀವಿ.
ಹ್ಞೂ
ಮೊದಲು ಒಂದೇ ಗಿಡದ ನಿಂಬೆಕಾಯಿ ತಂದೀವಿ.
ಹ್ಞೂ
ಒಂದೇ ಗಿಡದ ಕಾಯಿ ತಂದು ಅದು ಒಂದೇ ಗಿಡದಲ್ಲೇ ನಾವು ನಿಂಬೆ ಗಿಡ ಹಚ್ಚಿ ನಮ್ಮ ನೂರು ನಿಂಬೆ ಗಿಡ ಮಾಡಿ ಆ ನಿಂಬೆಕಾಯಿ ಮಾರ್ಕೆಟ್ದಾಗ ಭಾರಿ ಸ್ಟ್ಯಾಂಡ್ ಆದ ಬಳಿಕ ನಾವು ಅದರದ್ದೇ ಬೀಜ ಮಾಡಕತ್ತೀವಿ.
ಹ್ಞೂ ಹ್ಞೂ
ಅದರದ್ದೇ ಬೀಜ ಮಾಡಿ ಯಾವಾಗ ನಿಂಬೆ ಬೀಜ ಬೇಕು ಅನ್ನಿಸ್ತದ ಆವಾಗ ಅವು ಕಾಯಿ ಹಣ್ಣಿಗೆ ಬಿಡ್ತೀವಿ.
ಹ್ಞೂ
ಬಿಟ್ಟು ಒಂದೇ ಗಿಡದಲ್ಲೇ ಇದು ಅಗಿ ಮಾಡೀವಿ. ಇದು ಏನು ಇಟ್ಟೆಲ್ಲ ಅಗಿ ಐತಲ್ಲ, ಒಂದೇ ಗಿಡದ ಕಾಯಿ ತೊಗೊಂಡು ಪ್ಲಾಟ್ ಮಾಡಿ ಅದರದ್ದೇ ಅಗಿ ಮಾಡೀವಿ ನಾವು.
ಹ್ಞೂ
ಈಗ ನೀವು ಇದ್ರಂದು ಒಂದು ಸಾವಿರ ಗಿಡ ಒಯ್ದು ಹಚ್ಬೋದು.
ಹ್ಞೂ
ಸಾವಿರ ಸಾವಿರ ಗಿಡನೂ ಒಂದೇ ನಮೂನಿ ಕಾಯಿ ಬರ್ತೈತಿ, ಒಂದೇ ಹೈಟ್ ಬೆಳೀತದ. ಯಾಕಂದ್ರೆ ಬೀಜದ ಗುಣದ ನಮ್ಮ ಬೇರೆ ಮಿಕ್ಸ್ ಬೀಜ ಕೂಡಿರಲ್ಲ, ಒಂದೇ ಗಿಡ ಕೂಡ ಒಂದೇ ಲೆವೆಲ್ ಬೆಳೀತದ.
ಹ್ಞೂ
ಈಗ ಕೆಲವೊಬ್ರು ನೋಡ್ರಿ ನೀವು, ಕಾಗಜಿ ನಿಂಬೆ, ಬಾಲಾಜಿ ನಿಂಬೆ, ಶಾಹಿ ಶರ್ಬತ್ತಿ, ಚೀಟ್ ನಿಂಬೆ ಎಲ್ಲ ನಿಂಬೆ ಕೂಡಿರ್ತಾವೆ.
ಹ್ಞೂ
ಆ ಡ್ಯಾಮೇಜ್ ಮಾಲ್ ತಂದು ಹಣ್ಣಿಗೆ ಅಗಿ ಮಾಡಿರ್ತಾರೆ. ಒಂದು ಗಿಡ ಮೊಳಕಾಲು ಮಟ್ಟ ಇರ್ತದೆ, ಒಂದು ಗಿಡ ಎತ್ತಗೈ ಮಟ್ಟ ಇರ್ತದೆ. ನಮ್ಮ ಹಂಗಿರಲ್ಲ, ಎಲ್ಲ ಗಿಡ ಒಂದೇ ಸಮನಾಗಿ ಬೆಳೀತದೆ.
ಹ್ಞೂ
ನಿಮಗೆ ನಿನ್ನೆ ತೋರಿಸಿದ್ದೀನಿ ಪ್ಲಾಟ, ನಿಂಬೆ ಪ್ಲಾಟ್ ಎಷ್ಟು ಲೆವೆಲ್ ಐತೆ ನೋಡ್ರಿ ಅಂದ್ರೆ ಯಾಕದಪ್ಪ ಅಂದ್ರೆ ಇದ್ರದಿಂದೆ ಅದ.
ಹಾಂ ತೋರಿಸಿ.
ಅದಕ್ಕೆ ಈಗ ಇದ್ರ ನಿಂಬಿಕಾಯಿ ಹೆಂಗದ, ಇದ್ರದ್ದು ಕಾಯಿ ಸ್ಟಾಕ್ ಮಾಡಿ ತೋರಿಸ್ತೀನಿ.
ಹ್ಞೂ
ಈಗ ನೋಡಕತ್ರಿ ನಡೀರಿ ನೀವು ನಿಂಬಿಕಾಯಿ.
ಹ್ಞೂ ನೋಡೋಣ.
ಹಾಂ, ನಿಂಬಿಕಾಯಿ ನೋಡಕತ್ರಿ ಹೆಂಗೆ ಇವು ಅಗಿ ಇವು ಎರಡು ಲಕ್ಷ ಅದಾವ್ರಿ ಇವು.
ಇವು ಎಷ್ಟು ಎಷ್ಟು ಇದಾವೆ ರೀ ಇವು? ಎರಡು ಲಕ್ಷ ಅದಾವನ್ರಿ?
ಹಾಂ, ಇದು ಎರಡು ಲಕ್ಷ ಅಗಿ ಐತ್ರಿ.
ಹಾಂ
ಇಲ್ಲಿ ಎರಡು ಲಕ್ಷ ಅದ, ಅಲ್ಲಿ ಎರಡು ಲಕ್ಷ ಅದ, ಅದಕ್ಕೆ ಹಿಂದೆ ಮತ್ತೆ ಎರಡು ಲಕ್ಷ ಅದ, ಮತ್ತಿನ್ನ ಬೇರೆ ಬೇರೆ ಜಾಗದಾಗ ಹಾಕಿವು ಅಲ್ಲಿ ಎರಡು ಲಕ್ಷ.
ಹಾಂ
ವರ್ಷ ಒಂದು ಎಂಟರಿಂದ ಹತ್ತು ಲಕ್ಷ ಆಗಿ ರೆಡಿ ಇಡ್ತೀವಿ ನಾವು.
ಇದು ಎಷ್ಟು ತಿಂಗಳು ಇರ್ಬೋದು ರೀ?
ಇದು ಇದು ಒಂದು ವರ್ಷದಿಂದ ಐತ್ರಿ.
ಒಂದು ವರ್ಷದ?
ಹಾಂ, ಒಂದು ವರ್ಷದ. ಭಾಳ ಸ್ಲೋ ಬೆಳಿತೈತ್ರಿ ಇದು, ಉಳಿದು ಬೆಳೆಯಂಗೆ ಫಾಸ್ಟ್ ಬೆಳೆಯಂಗಿಲ್ಲ, ಸ್ಲೋ ಬೆಳೀತದೆ.
ಹಾಂ ಹಾಂ
ಅದಕ್ಕಾಗಿ ನಮ್ಮ ಗಿಡ ಒಯ್ದು ಹಚ್ಚಿದ್ರೆ ಮೂರು ವರ್ಷಕ್ಕೆ ಕಾಯಿ ಆತಂತ ಹೇಳ್ತೀವಿ ನಾವು.
ಹಾಂ
ಗಿಡ ಉಳಿದ ಗಿಡದಂಗೆ ಫಾಸ್ಟ್ ಬೆಳೆಯೋದು ಫಾಸ್ಟ್ ಹೋಗೋದಲ್ಲ ಅದು. ಒಂದು ಸಾರಿ ಗಿಡ ಬೆಳೀತು ಅಂದ್ರೆ ನಲ್ವತ್ತು ವರ್ಷ ಬಾಳ್ಕೆ ಬರ್ತೈತಿ.
ಹಾಂ
ಅದಕ್ಕೆ ಇದು ಸಮಾಧಾನ ಬೆಳಿತೈತಿ ರೀ. ಇದು ಇದ್ರ ಬೆಳೆಯಂಗೆ ಬೆಳೆಯಂಗಿಲ್ಲ, ಸಮಾಧಾನ ಬೆಳೀತದೆ. ಭಾಳ ಒಳ್ಳೆ ಕ್ವಾಲಿಟಿದು ಕಾಗ್ಜಿ ನಿಂಬೆ. ನೀವು ಯಾರ್ಯಾರೇ ಬೇಕು ನಿಮ್ಗೆ ಏನಾರ ಅನಿಸ್ತಿತ್ತು ಅಂದ್ರೆ ಬಂದು ನೋಡ್ಬೋದು ನಮ್ಮ ನಿಂಬೆ ಗಿಡದಾಗ.
ಹ್ಞೂ
ಪ್ರತಿಯೊಂದು ಗಿಡಕ್ಕೆ ನಾನು ಹದಿನಾಲ್ಕು ಸಾವಿರ ಹೇಳೀನಿ ಹಿಂದಿನ ಯೂಟ್ಯೂಬ್ನಾಗ, ಇವಾಗಲೂ ಹೇಳ್ತೀನಿ. ಭಾಳ ಮಂದಿ ಹದಿನಾಲ್ಕು ಸಾವಿರ ಅಂದರೆ ಸುಳ್ಳು ಹೇಳ್ತಾನತ್ತಾರೆ. ಈಗ ನೋಡಿದರೆ ಇಪ್ಪತ್ತು ಸಾವಿರ ಕಾಯಿ, ನಾ ಏನು ಇಪ್ಪತ್ತು ಹೇಳಂಗಿಲ್ಲ. ನಮ್ಮಲ್ಲಿ ಹದಿನಾಲ್ಕು ಸಾವಿರ ಕಾಯಿ ಯಾವಾಗೂ ಗಿಡದಾಗ ಇರ್ತಾವೆ, ಬಂದು ನೋಡ್ಬೋದು.
ಇನ್ನೊಂದು ಸಲ ನಂಬರ್ ಹೇಳ್ಬಿಡ್ರಿ ನಿಮ್ಮದು.
ಅಲ್ಲಿಂದ ನನ್ನ ನನ್ನ ಹೆಸರು ಬೀರಪ್ಪ ಚಿನ್ನಪ್ಪ ವಗ್ಗಿ, ಸಾಕಿನ್ ತಾಂಬಾ, ತಾಲೂಕು ಇಂಡಿ, ಜಿಲ್ಲಾ ವಿಜಯಪುರ. ನನ್ನ mobile number nine double four nine six one double zero eight four. ಯಾರಾದರೂ ಫೋನ್ ಮಾಡಿದ್ರೆ ನಿಮ್ಗೆ ಏನೇ ಸಂಶಯ ಸಂದರ್ಶ ಇದು ಬೇಕು, ಸಂದರ್ಶನ ಬೇಕು, ನಿಮ್ಗೆ ಏನಾರೇ ಇದ್ರ ಬಗ್ಗೆ ನಿಂಬೆ ಬಗ್ಗೆ ಮಾಹಿತಿ ಬೇಕು ಅಂದ್ರೆ ಯಾವಾಗೂ ಇಪ್ಪತ್ನಾಲ್ಕು ಗಂಟೆ ಫೋನ್ ಹಚ್ಚ್ರಿ. ನಾನು ಯಾವಾಗಲೂ ನಿಮ್ಗೆ ಅದಕ್ಕೆ ಏನು ಬೇಕು ಸೂಕ್ತ ಮಾಹಿತಿ ಹೇಳ್ತೀನಿ. ನಮಸ್ಕಾರ.
ಹೊಡಿ ಮಂಜ, ಇದು ನೋಡ್ರಿ, ಅದು ಮೂರು ವರ್ಷ ನಿಂಬಿಗೆ ಅಟ್ಟೆ ಉಳ್ದಾವ.
ಹ್ಞೂ
ಅವು ಮೂರು ವರ್ಷಿನೂ, ಈಗ ಎರಡು ವರ್ಷನೂ ಅವ. ಒಂದು ಐದು ಲಕ್ಷ ನಿಂಬೆಗೆ ಅವ,
ಐದು ಲಕ್ಷ.
ಐದು ಲಕ್ಷ ನೋಡ್ರಿ. ಇದೆಲ್ಲ ನಿಂಬೆಗಿನೇ.
ಹ್ಞೂ
ಇನ್ನ ಇಂಥವು ಐದು ಪ್ಲಾಟ್ ಅದಾವ.
ಇಂಥವು ಐದು ಪ್ಲಾಟ್ ಅದಾವ.
ಇಂಥವು ಇದು ಏನದಲ್ಲ, ಇಂಥವು ಐದು ಪ್ಲಾಟ್ ಅದಾವ.
ಹಾಂ ಹ್ಞೂ
ಅದು ತೆಳಗೈತಲ್ರಿ, ಅದು ನಿಂಬೆ ಪ್ಲಾಟೇ, ಅದು ತೆಳಗೈತಲ್ಲ ಅದು.
ಹ್ಞೂ
ಅಂದು ಅಲ್ಲಿ ಏನ ಈಗ ಫಿಲ್ಟರ್ ಟಾಕಿ ಬಲ್ಲಿ ತೋರಿಸಿದ್ನಲ್ಲ, ಅಲ್ಲಿ ಮ ಒಂದು ಈಗ ಇಲ್ಲಿ ಬಾ ಮಂಜ, ಅಲ್ಲಿ ನೋಡ್ರಿ ಈಗ ಇದೆಲ್ಲ ನಿಂಬೆಗಿನೇ.
ಹಾಂ ಹಾಂ ಹಾಂ
ಸನಿನೇ ತೋಡಿಬೇಕಂತೇಳ, ಎಕ್ದಮ್ ಸನಿ ಆಗಿ ಫುಲ್ ಒಳಗೆ ನಿಂದ್ರಲೇನ. ಹಾಂ ನೋಡ್ರಿಗ, ಇವೆಲ್ಲ ಒರಿಜಿನಲ್ ಕಾಗಜಿ ನಿಂಬೆ ಹೇಳ್ದೇವಲ್ಲ ನಿಮ್ಗೆ, ಒಂದೇ ಗಿಡದಲ್ಲೇ ಮಾಡೋದು, ಅದೇ ಅಗಿ ಇದು ರೀ.
ಹಾಂ ಹಾಂ ಹಾಂ
ಏನು ರೀ, ಅದೇ ನಿಂಬೆ ಅಗಿನೇ. ಐದು ಲಕ್ಷ ಅದಾವ, ಐದು ಲಕ್ಷ ಅಗಿ.
ಐದು ಲಕ್ಷ. ಇನ್ನು ಇದು ಇವಾಗ ಸ್ಟಾರ್ಟ್ ಆಗುತ್ತೇನು?
ಏ ಅವು ಮತ್ತಿನ್ನ ದೊಡ್ಡ ದೊಡ್ಡವು ರೀ, ಎರಡು ವರ್ಷನೂ ಎರಡೂವರೆ ವರ್ಷನೂ ಅವು ಎಲ್ಲ ಅದಾವ.
ಹಾಂ ಹಾಂ
ಇನ್ನ ಇನ್ನ ತೋರಿಸ್ತೀನಿ ನಿಮಗೆ, ಬರ್ರಿ ಮುಂದೆ ನೋಡಿ ಬರ್ರಿ.
ಹ್ಞೂ
ನೋಡ್ರಿ, ಗುಂಜಟ್ಟಿ ಪೇರು ಅಗಿ ಇದು, ಓಲ್ಡ್ ಜವಾರಿ ಇದು. ಅದು ಸಕ್ರೆ ತಿಂದಟ್ಟು ರುಚಿ ಐತಿ ಇದು ಪೇರುಕಾಯಿ.
ಹ್ಞೂ
ಇದ ಎಂಟು ಎಣಿನ ಎಳ್ಳ, ಬಿಳಿ ಎಳ್ಳ, ಎಂಟು ಎಣಿನ ಎಳ್ಳ ಅಂತಾರಲ್ಲ, ಎಕರೆಗೆ ನಾಲ್ಕು ಕ್ವಿಂಟಲ ಇಳುವರಿ ಐತಿ, ನಾಲ್ಕರಿಂದ ಐದು ಕ್ವಿಂಟಲ ಎಳ್ಳು ಐತಿ.
ಹ್ಞೂ ಹಾಂ ಹ್ಞೂ
ಎಳ್ಳು ಹಾಕ್ತೀವಿ ನಾವು ವರ್ಷ. ಆಮೇಲೆ ಕರಿಬೇವು ತೋರಿಸ್ತೀನಿ ನಿಮ್ಗೆ, ಎಷ್ಟು ಚಲೋ ಚಲೋ ಕರಿಬೇವು ನೋಡ್ರಿ.
ಹ್ಞೂ
ಇದೆಲ್ಲ ಆಗಿ
ಹ್ಞೂ
ಇಂಥವು ಮೂರು ನಾಲ್ಕು ಐ ಎಂಟು ಪ್ಲಾಟ್ ಅದಾವೆ ನೋಡ್ರಿ, ಎಂಟು ಪ್ಲಾಟ್ ಅದಾವೆ ಇವು.
ಹ್ಞೂ
ಒಂದು ವರ್ಷಿನೂ, ಎರಡು ವರ್ಷಿನೂ, ಎರಡೂವರೆ ವರ್ಷಿನೂ, ಮೂರು ವರ್ಷಿನೂ.
ಹ್ಞೂ ಹ್ಞೂ
ಮೂರು ವರ್ಷಿನೂ ಹಚ್ಚಬಾರ್ದು ಅಂತ ಹೇಳ್ತೀವಿ ನಾವು.
ಹಾಂ ಹಾಂ ಹಾಂ
ಯಾರ್ಯಾರೇ ವಾಗುಣಿ ಹಚ್ತೀವಿ ಹಂಗಂದ್ರೆ ಮೂರು ವರ್ಷನೂ ಕೊಡ್ತೇವೆ, ಮೂರು ವರ್ಷನೂ ಕೊಡಲ್ಲ, ಎರಡು ವರ್ಷ ಎರಡೂವರೆ ವರ್ಷನೂ ರೈತರಿಗೆ ಕೊಡ್ತೇವೆ ನಾವು.
ಹಾಂ
ಯಾಕಂದ್ರೆ ಭಾಳ ಒಳ್ಳೆ ಕ್ವಾಲಿಟಿ ಆಗ್ಯಾವ, ಅದು ಒಳ್ಳೆ ಕ್ವಾಲಿಟಿನೇ ಬರಬೇಕಲ್ಲ.
ಹ್ಞೂ
ನೋಡ್ರಿ ಹೆಂಗೈತಿ
ಹ್ಞೂ
ಇದೆಲ್ಲ ಕರಿಬೇವಿನಗಿ, ಕರಿಬೇವು ರೀ. ಇದು ಗಂಡು ಗಿಡ, ಒಂದು ವರ್ಷಕ್ಕೆ ಎರಡು ಸಾರಿ ಬರ್ತದೆ ತಪ್ಪಲು ಹೊಟ್ಟೆ, ಅದು ಒಂದು ವರ್ಷಕ್ಕೆ ಐದು ಸಾರಿ ಬರ್ತದೆ.
ಹಾಂ ಗಂಡು ಗಿಡ. ಹಾಂ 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 ಹಾಂ
ಇದು ನೋಡ್ಬರ್ರಿ, ವಿಶೇಷ ಕರಿಬೇವ ಯಾರ ಬಲ್ಲಿ ಇಲ್ಲಿದು.
ಹ್ಞೂ
ಒಂದು ಸಾರಿ ಹಚ್ಚಿದ್ರಿ ಅಂದ್ರೆ ನೋಡ್ರಿ ಮಾರಿ ಕಾಣಿಸ್ತದ, ಮಿಂಚು ಹೆಂಗೈತಿ ಹಿಂಗೆ ಇರ್ತದ, ಭಾಳ ಚಲೋ ಇರ್ತೈತಿ, ತಿನ್ನಾಕೂ ಅಟ್ಟು ವಾಸನೆ ಇರ್ತೈತಿ.
ಹ್ಞೂ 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 ಹ್ಞೂ
ತಗೋ ಸೀದಾ ಶಿಸ್ತಾಗಿ ಅಡ್ಡೆ. ಹಾಂ ಹಾಂ ಈ ಕಡೆ ನೋಡಿ, ಇದನ್ನ ನೋಡ್ರಿ ಹಿಂಗೆ ಉದ್ದು ಬರ್ಬೇಕು ಪಡ. ಬರ್ರಿ. ದ್ರಾಕ್ಷಿ ಮಳಿನೇ ಆಗಿಲ್ಲ, ಕಡಿಮೆ ಸಮಾಧಾನ ಸಿಗಿಲಾಕತ್ತೈತಿ.
ಹ್ಞೂ
ನಿಂಬೆಗೆ ಬಿಸಿಲಿಗೆಲ್ಲ ಸುಡ್ಲಾಕತ್ತಾವ.
ಹ್ಞೂ ಇದು ಎಷ್ಟು ತಿಂಗಳು ಆತು ಹಚ್ಚಿ?
ಯಾವ್ದು ರೀ? ಆರು ಏಳು ತಿಂಗಳೈತ್ರಿ. ಅಗಿ ಬಿಸಿಲಿಗೆ ತಾಳಲಾಗ್ಯಾವ್ರಿ. ಮಂಜ ಹೊಡಿಯೋ ಪೋಟು. ಇದು ಗೆಣಸಿ ಬೆಳೆ ಬರಪ್ಪ. ಇದು ನೋಡ್ರಿ ಇಸ್ರೇಲ್ದ ಗೆಣಸ.
ಹಾಂ ಹಾಂ, ಏಪ್ರಿಲ್ಗೆ.
ಇಸ್ರೇಲ್ ರೀ ಕವಾ ತಿನ್ನಂಗೈತಿ.
ಹಾಂ
ಒಂದೊಂದು ಎರಡೆರಡು ಕಿಲೋ ಮೂರು ಮೂರು ಕಿಲೋ ದೊಡ್ಡ ಇಳಿತಾವ. ಮ್ಯಾಲೆ ಬೆಳ್ಳಿ ಬಿಳಿ ಐತಿ, ಒಳಗೆ ಕಾಯಿ ಪೂರಾ ಕೆಂಪೈತಿ.
ಹ್ಞೂ ಹ್ಞೂ
ಅಂದದು ಇನ್ನೊಂದು ಕೆಂಪು ಬೆಳ್ಳಿ ಐತಿ ನೋಡ್ರಿ ಅಲ್ಲಿ, ಅದು ಅದು ಆ ಕಡೆ ಮುಂದೆ ಐತಿ, ತೋರಿಸ್ತೀನಿ ನೋಡ್ರಿ.
ಹ್ಞೂ ಹ್ಞೂ
ಇದು ಪೇರು ಗಿಡ ಹೊಡಿಯೋ. ಹಾಂ ಹೊಡಿಯೋ. ಹ್ಞೂ
ಗೆಣಸು ಬರ್ಲತ್ತೈತಿ.
ಹ್ಞೂ ಬ ಸಾಕಟ್ಟು. ಹ್ಞೂ ಈಗ ಇದು ನೋಡು ನೋಡಿ, ಅಷ್ಟು ಭಾರಿ ಎತ್ತು ಒಂದೊಂದು ಅಗಿ ಎದ್ದ ಒಳಗೆ ನಿಪ್ಪಟ್ಟು ತಂಬಾಕು ಅಗಿ ಎದ್ದ ನೋಡಿದು.
ಹ್ಞೂ
ಇದು ಮೊದಲಿಂದ ಹಳೆ ಗಿಡ ಇದು.
ಹ್ಞೂ
ಇದು ನೋಡ್ರಿ ಪೇರ್ಲಾಗಿ ಸಾವ್ಕಾಸ್ ಬರ್ರಿ. ಆ ಪೇರ್ಗಾಯಿ ಹ್ಞೂ ಅವೇನೊಳಗ ಅದೇ ಅವು ಕಾಯಿಗೆ ನೋಡ್ರಿ ಅಗಿ ಹೆಂಗೈತಿ,
ಹ್ಞೂ
ಭಾಳ ಜಾತಿ ಐತ್ರಿ.
ನೀವು ಕೊಡ್ತೀರೇನ್ರಿ ಮಾರಕ್ಕೆ?
ಹಾಂ ಎಲ್ಲ ಮಾರಾಟಕ್ಕೆ ನಾವು
ಹಾಂ
ಐವತ್ತು ರೂಪಾಯಿಗೆ ಒಂದು ಪೇರು ಹೋಗಿ, ಐವತ್ತು ರೂಪಾಯಿಗೆ ಒಂದು ನಿಂಬೆ ಹೋಗಿ.
ಹಾಂ ಹಾಂ ಹಾಂ.
ನೋಡ್ರಿ ಗೆಣಸಿ ಬೆಳ್ಳಿ ಇದೇ ನೋಡ್ರಿ, ಕೆಂಪು ಗೆಣಸಿ ಬೆಳ್ಳಿ, ಕೆಂಪು ಕಾಯಿ, ಗುಂಡು ಗುಂಡು ಇರ್ತಾವ.
ಹ್ಞೂ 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 ಹ್ಞೂ
ಕಾಯಿ ಕುದಿಸ್ ತಿಂದ್ರೆ ಕವಾ ತಿಂದಂಗೆ ಇರ್ತೈತಿ, ಒಳಗೆ ಎಳಿ ಜ ಬರ್ತಾವ, ಏನೂ ಇರಲ್ಲ, ಪ್ಯೂರ್ ಕವಾದಂಗೆ ಇರ್ತೈತಿ.
ಹ್ಞೂ ಹ್ಞೂ
ಇದೆಲ್ಲ ಏದು ಹತ್ತಿ ಎಲ್ಲ ಕೆಡ್ಸ್ಯದ ಇಲ್ಲಿದು, ಅದಕ್ಕೆ ಒಂದೇ ಮಡಿ ಇಟ್ಟಿವು.
ಹಾಂ. ಏದು ಬರ್ತಾವೆ ರೀ ಈ ಕಡೆ?
ಹಾಂ, ಭಾಳ ಅದ ರೀ ನಮ್ಮಲ್ಲಿ.
ಹಾಂ.
ಆದ್ರೆ ನಾವು ಅವಕ್ಕೆ ಏನು ಮಾಡಲ್ಲಲ್ಲ, ಹಿಂಗಾಗಿ ಮೆಟ್ಗೆ ಬೆಲೆ ಬಂದು ತಿಂದು ಹೋತ.
ಹಾಂ.
ತೆಗಿ ನಾ ಹತ್ತಾತ್ ಹೋಗಿ. ಹಾಂ.